इधर देखो बा.
ಸರ್, ಈ ಕಡೆ ನೋಡ್ರಿ ಎಲ್ರು ಒಂದ್ಸರಿ.
ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಕನಿಷ್ಠ 16ರಿಂದ 17 ಕೋಟಿ ರೂಪಾಯಿ ಕೆಲಸ ಇವತ್ತು ಬಾಗೇವಾಡಿಯಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಬಹುದಿನಗಳ ಒಂದು ಬೇಡಿಕೆಯನ್ನು
2 ನಿಮಿಷ ನಿಂದ್ರು ಬಂದೆ.
ಬಸವನ ಬಾಗೇವಾಡಿಯ ಅಲ್ಪಸಂಖ್ಯಾತರ ಸಮಾಜದ ಎಲ್ಲ ಹಿರಿಯರು ಮಾಡಿದರು.
2 ನಿಮಿಷ ನಿಂದ್ರು ಬಂದೆ. ಎಲ್ಲಿದ್ದೀರಿ?
ಆ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆದರೂ ಕೂಡ ಒಳ್ಳೆ ಕೆಲಸ ಆಗಬೇಕು ಅಂಥೇಳಿ ಇವತ್ತು 3.5 ಕೋಟಿ ರೂಪಾಯಿ ಇವತ್ತು ನಾನು ಈ ಶಾದಿ ಮಾಲ್ಗೆ ಕೊಡ್ತಾ ಇದ್ದೀನಿ. 3.5 ಕೋಟಿ ರೂಪಾಯಿದಿಂದ ಪ್ರಾರಂಭ ಮಾಡಿ ಇನ್ನು ನಮ್ಗೆ ಎಷ್ಟು ಕಡಿಮೆ ಬೀಳ್ತದೆ ಗೊತ್ತಿಲ್ಲ, ಅಷ್ಟಕ್ಕೆ ನಿಲ್ಲಂಗಿಲ್ಲ ಅದು. ಯಾಕೆಂದರೆ ಈ ಶಾದಿ ಮಾಲು ಇಡೀ ಬಿಜಾಪುರದಲ್ಲಿ ಒಂದು ಮಾದರಿಯ ಶಾದಿ ಮಾಲ್ ಆಗಬೇಕು, ಆ ವಿಚಾರ ಕೂಡ ನಮಗಿದೆ. ಆ ರೀತಿ ಕಟ್ಟಬೇಕಾದ್ರೆ ನಿಮ್ಮ ಸಹಕಾರನೂ ಬಹಳ ಅವಶ್ಯ ಇದೆ. ನಾನು ಒಬ್ಬನೇ ಕಟ್ತೀನಿ ಅಂದರೆ ಇದು ಆಗೋದಿಲ್ಲ. ಎಲ್ಲರ ಸಹಾಯ ಸಹಕಾರ ಇದ್ದಾಗ ಮಾತ್ರ ಒಂದು ಸಾರ್ವಜನಿಕರ ಆಸ್ತಿ ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ. ಇವತ್ತು ಬಸವನ ಬಾಗೇವಾಡಿ ಸಾಕಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಯಾಕೆ ಕಾಣಬೇಕು ಬಸವನ ಬಾಗೇವಾಡಿ ಅಂದರೆ, ಅನೇಕ ಸರ್ಕಾರಗಳು ಬಂದು ಹೋದು ಕೂಡ ನಾನು ಕೆಲವು ಸರ್ಕಾರದಲ್ಲಿದ್ದೀನಿ, ಆದರೆ ಬಸವಣ್ಣನ ಜನ್ಮಭೂಮಿ ಅಂತ ಹೇಳ್ಕೊಳ್ತೀವಿ ಅಷ್ಟೇ ನಾವು. ಆದರೆ ಬಸವಣ್ಣಕ್ಕೆ ತಕ್ಕಾಗೆ ಬಸವನ ಬಾಗೇವಾಡಿ ಉಳಿಸ್ತಕ್ಕಂಥ ಪ್ರಯತ್ನ ಹಿಂದೆ ಆಗಿಲ್ಲ ಅಂತ ಹೇಳಿದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದೆ. ಮತ್ತಿದು ಚಪ್ಪಾಳೆ ಹೊಡಿ ಕೆಲಸನೂ ಅಲ್ಲ, ಹಿಂದೆ ಆಗಲಿಲ್ಲ. ಆದರೆ 2004ರ ನಂತರ ನಾನು ಬಂದ ಮೇಲೆ ಅನೇಕ ಮೂಲಭೂತ ಸವಲತ್ತುಗಳು, ಉದಾಹರಣೆಗೆ ಕುಡಿಯೋ ನೀರಿರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಸಾರ್ವಜನಿಕ ಶಾಲಾ ಕಾಲೇಜ್ಗಳಿರ್ಬೋದು, ದವಾಖಾನೆ ಇರ್ಬೋದು. ಈಗ ನಿಮ್ಮ ಊರಿಗೆ ಬರೋಕ್ಕಿಂತ ಪೂರ್ವದಲ್ಲಿ ನಾನು 11 ಗಂಟೆಗೆ ಬರಬೇಕಾಗಿತ್ತು ನಿಜ, ಆದರೆ ಕಾರಣಾಂತರದಿಂದ ನಾನು ತಡ ಹಾಕದಂಥೇಳಿ ನಿಮ್ಮ ಅಧ್ಯಕ್ಷರಿಗೆ ವಿನಂತಿ ಮಾಡಿಕೊಂಡೆ. ಅವ್ರು 11 ಗಂಟೆಗೆ ಬರ್ರಿ ಅಂತ ಹೇಳಿದರು. ಆದರೆ ನಾನೇ ಅವರಲ್ಲಿ ವಿನಂತಿ ಮಾಡಿಕೊಂಡು 2 ಗಂಟೆಗೆ ನಾನು ಗ್ಯಾರಂಟಿ ಬರ್ತೀನಿ ಅಂತ ಹೇಳಿದೆ. ಬಟ್ 2:20ಕ್ಕೆ ನಿಮ್ಮ ಬಾಗೇವಾಡಿ ಒಳಗಿದ್ದೆ ನಾನು. ಆದರೆ ಇಲ್ಲಿ ಬರುತ್ತನ 3:45 ಆಗ್ಯದ. ಆದರೆ ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಮಾಡ್ತಾ ಇಲ್ಲಿಗೆ ಬಂದಿದ್ದೀನಿ. ದವಾಖಾನಿಗೆ ಹೋಗಿದ್ದೆ ನಾನು. ದವಾಖಾನಿಯಲ್ಲಿ ಕೂಡ ಒಂದು ಆಸ್ಪತ್ರೆ ಉದ್ಘಾಟನೆ ಇತ್ತು. ಅಲ್ಲಿಂದ ಅನೇಕ ಟೆಸ್ಟ್ಗಳನ್ನು ಮಾಡ್ತಕ್ಕಂಥ ಒಂದು ಹೊಸ ಮಷಿನ್ ಬಂದಿದೆ. ಅದು ಕೂಡ ಇವತ್ತು ಬಾಗೇವಾಡಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲ ನಮ್ಮ ಎಲ್ಲ ಟೆಸ್ಟ್ಗಳು ಏನು ಬ್ಲಡ್ ಹಿಡ್ಕೊಂಡು, ಯೂರಿನ್ ಹಿಡ್ಕೊಂಡು, RBC, WBC ಏನು ನಾವು ಹೇಳ್ತೀವಿ, 80 ಟೆಸ್ಟು ಒಂದೇ ಮಷಿನ್ನಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಮತ್ತು ಇನ್ನೊಂದು ಭಾಳ ಸಂತೋಷದ ಸಂಗತಿ ಏನಂದರೆ, ನಮ್ಮ ಬಸವನ ಬಾಗೇವಾಡಿ ಆಸ್ಪತ್ರೆ 2021, 22, 22, 23 2 ವರ್ಷ ರಾಜ್ಯಕ್ಕೆ 1ನೇ ನಂಬರು ಮತ್ತು 2ನೇ ನಂಬರ್ ಬಂದಿದೆ. ಪಾಪ ಅಲ್ಲಿರ್ತಕ್ಕಂಥ ವೈದ್ಯರಿಗೆ ನಾವು ಕೃತಜ್ಞತೆ ಹೇಳಬೇಕು. ಯಾಕಂದ್ರೆ ನಾ ಕೊಟ್ಟಿದ್ದೆಲ್ಲ ಒಯ್ದು ಮೂಲೆಯಾಗಿಟ್ಟಿಲ್ಲ, ಅವರು ಕೆಲಸ ಮಾಡಿದ್ದಾರೆ. ನಾವು ಏನೇ ಕೊಟ್ಟರೂ ಅವುಗಳನ್ನು ಶಿಸ್ತು ಅಚ್ಚುಕಟ್ಟಾಗಿ ಇಟ್ಟು ಸಮಾಜಕ್ಕೆ ಉಪಯೋಗ ತರ್ತಕ್ಕಂಥ ದಿಸೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ದಿವಸಕ್ಕೆ 600ರಿಂದ 700 ಜನ ರೋಗಿಗಳು ಆಸ್ಪತ್ರೆಗೆ ಬಂದು ಹೋಗ್ತಾರೆ. ಇದು ಭಾಳ ಸಂತೋಷದ ಸಂಗತಿ.
ಇದು ಆಗಿರೋದ್ರಿಂದನೇ ಇವತ್ತು ಬಿಜಾಪುರ ಆಸ್ಪತ್ರೆ ಮೇಲೆ ಲೋಡ್ ಕಡಿಮೆ ಆಗಿದೆ. ಇಲ್ಲಾಂದರೆ ಎಲ್ಲರೂ ಬಿಜಾಪುರಕ್ಕೆ ಓಡೋಗ್ತಿದ್ರು. ಅಕಸ್ಮಾತ್ ಈ ಆಸ್ಪತ್ರೆ ನಿಡಗುಂದಿಗೆ ಇದ್ದರೆ ಇನ್ನೂ ಅವ್ರಿಗೆ ಭಾಳ ಹೆಚ್ಚಿಗೆ ಸಹಾಯ ಆಗ್ತಿತ್ತು. ಆದ್ರೆ ಅದು ಬಾಗೇವಾಡಿ ತಾಲೂಕು ಕೇಂದ್ರ ಇರೋದ್ರಿಂದ ಇಲ್ಲೇ ಇರಬೇಕು ಅದು. ಅಲ್ಲಿ ನಿನ್ನೆನೆ ನಾನು ನೋಡಿದೆ, ಎರಡು ಮಕ್ಕಳು ಆಕ್ಸಿಡೆಂಟ್ ಆದರೆ ಅವ್ರು ಸೀದಾ ಬಾಗಲಕೋಟೆಗೆ ಹೋಗ್ತಾರೆ. ಅಲ್ಲಿ ಕೂಡ ಒಂದು ಆಸ್ಪತ್ರೆ ಮಾಡಬೇಕಾಗಿದೆ ಸುಸಜ್ಜಿತವಾಗಿರ್ತದೆ. ಇದು ನಮ್ಮ ಭಾಗದಲ್ಲಿ ಅತ್ಯಂತ ಒಳ್ಳೆ ಸವಲತ್ತುಗಳನ್ನು ಇರ್ತಕ್ಕಂಥ ದವಾಖಾನೆಯನ್ನಾಗಿ ಮಾರ್ಪಾಡು ಮಾಡಿದ್ದೀವಿ. ಭಾಳ ಚೆನ್ನಾಗಿರ್ತಕ್ಕಂಥ ವೈದ್ಯರಿದ್ದಾರೆ, ಎಲ್ಲ ವ್ಯವಸ್ಥೆಗಳನ್ನು ಕೊಟ್ಟಿದ್ದೀವಿ. ಜೊತೆಗೆ ಇವತ್ತು ಬಾಗೇವಾಡಿ ಪಟ್ಟಣ ಅಲ್ಪ ಸ್ವಲ್ಪ ಇವತ್ತು ಜನರಿಗೆ ಕಣ್ಣಿಗೆ ಬೀಳ್ತಾ ಇದೆ. ಯಾವುದೇ ದಿಕ್ಕಿಗೆ ಹೋಗ್ರಿ, ಯಾವುದೇ ಭಾಗಕ್ಕೆ ಹೋಗ್ರಿ, ಒಳ್ಳೆ ಕಟ್ಟಡಗಳು, ಶಾಲಾ ಕಾಲೇಜ್ಗಳು, ಬಿಲ್ಡಿಂಗ್ಗಳು. ಇವತ್ತು ನಿನ್ನೆ ನಾನು ನಿಡಗುಂದಿಗೆ ಹೋಗಿದ್ದೆ ಸಾಯಂಕಾಲ. ಅಲ್ಲಿ ಒಂದು ಮೆಗಾ ಮಾರ್ಕೆಟಿಗೆ ಅಡಿಗಲ್ಲು ಹಾಕಿದೆ. ಅವಾಗ ಬಾಗೇವಾಡಿ ಮೆಗಾ ಮಾರ್ಕೆಟದ್ದು ಡೀಟೇಲ್ಸ್ ತರಿಸ್ಕೊಂಡೆ ನಾನು. ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಬಾಗೇವಾಡಿ ಮೆಗಾ ಮಾರ್ಕೆಟ್ ಕಟ್ಟಬೇಕಾದ್ರೆ ಇವತ್ತಿನ ಮಿತಿಗೆ ನಾವು 40 ಕೋಟಿ ಖರ್ಚು ಮಾಡಿದ್ದೀವಿ. 40 ಕೋಟಿನಲ್ಲಿ 13 ಕೋಟಿ ಸಾಲ ತಗೊಂಡಿದ್ದೆ ನಾನು KUIDFCಯಿಂದ. ಆ ಸಾಲ ತಗೊಂಡು 8 ಕೋಟಿ ನಾನು ಈಗಾಗಲೇ ಮುಟ್ಟಿಸ್ಬಿಟ್ಟಿನಿ. ನಿಮಗೆ ಹೇಳಬೇಕಾದ್ರೆ ರಾಜ್ಯನಾಗ ಭಾಳ ಮಂದಿ ಸಾಲ ತಗೋತಾರೆ, ಮುಟ್ಟಿಸ್ಲಾರ್ದೆ ಹೋಗ್ಬಿಡ್ತಾರೆ. ಭಾಳ ಮಂದಿ MLAಗಳು ತಗೋತಾರೆ, ಆದರೆ ಸಾಲ ಮುಟ್ಸಿದವ ನಾವು ಒಬ್ಬನೇ. ಇನ್ನೊಂದು 5-6 ಕೋಟಿ ಮುಟ್ಟಿಸಿದ್ರೆ 140 ಅಂಗಡಿ ಇರ್ಬೋದು, 39, 40, 34, 134 ಅಂಗಡಿ ಒಳಗೆ ಈಗ 54 ಮಾರಿರ್ಬೇಕು, 52. ಇನ್ನೂ ಒಂದು 60-70 ಬಾಕಿ ಅದಾವ. ಯಾರಿಗಾರ ಬೇಕಾದ್ರೆ ಬಂದು ತಗೋರಿ, ಪುಕ್ಕಟಲ್ಲ, ಮತ್ತು ರೊಕ್ಕ ಕೊಟ್ಟು ಮತ್ತು ಕಡಿಮೆನೂ ಮಾಡಿಕೊಡಾಕತ್ತೀನಿ ನಾನು ನಿಮ್ಮ ಸಲುವಾಗಿ. ಮೊದಲು ರೂಪಾಯಿ ತಗೋತಿದ್ರೆ ಈಗ ಬಾರಾಣೆಗೆ ತಂದೀನಿ. ಅದಕ್ಕೆ ಎಲ್ಲ ಮುಂದಿನ ಅಂಗಡಿಗಳು ಹೋಗ್ಯಾವ, ಒಳಗಿನ ಅಂಗಡಿಗಳಿದಾವೆ. ಹೆಚ್ಚು ಕಡಿಮೆ 80 ಕಾರ್ಗಳನ್ನು ನಿಲ್ಲಿಸ್ಬೋದು ನಾವು.
ಒಂದು 200 ಸೈಕಲ್ ಮೋಟ್ರ್ ನಿಲ್ಲಿಸ್ಬೋದು. ಅಂದಾಜು 40ರಿಂದ 50 ಶೌಚಾಲಯಗಳಿರ್ಬೋದು. ಲಿಫ್ಟ್ ಇದೆ, ಬೆಳಕಿದೆ, ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಮಾಡಿದ್ವಪ್ಪ ಅಂದ್ರೆ ಆ ಮೆಗಾ ಮಾರ್ಕೆಟು ಎಲ್ಲ ರಸ್ತೆ ಬದಿ ಕುಂತು ನಾವು ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಂದು ಪರ್ಮನೆಂಟ್ ಆಸ್ತಿ ಆಗಲಿ ಅಂತ ಹೇಳಿ ಮಾಡಿದ್ವಿ. ಭಾಳ ಮಂದಿ ಏನು ತಿಳ್ಕೊಂಡ್ಬಿಟ್ರು, ಕಟ್ಟಿ MLAನೇ ತಗೋತಾನೆ ನೀವು ಒಟ್ಟು ಅಂತ ತಿಳ್ಕೊಂಡಿದ್ರು. ಆದ್ರೆ ನಾವು ಒಂದು ಅಂಗಡಿ ತಗೊಂಡಿಲ್ಲ, ನಿಮ್ಮ ಸಲುವಾಗಿ ಎಲ್ಲ ಕಟ್ಟಿ ಕೊಟ್ಟಿದ್ದೀವಿ, ಉಪಯೋಗ ಮಾಡಬೇಕು. ಮತ್ತು ಇವತ್ತು ಆ ಮಾರ್ಕೆಟಿಗೆ ಮೆಗಾ ಮಾರ್ಕೆಟ್ ಅಲ್ಲ, ಬಸವೇಶ್ವರ ಮಾರ್ಕೆಟ್ ಅಂತ ಹೇಳಿ ಹೆಸರು ಇಡಬೇಕನ್ನೋ ನಿರ್ಣಯ ಕೂಡ ನಾನು ಮಾಡಿದ್ದೇನೆ. ಅದೇ ಥರ ನಿಡಗುಂದಿಯಲ್ಲಿ ನಿನ್ನೆ 19 ಗುಂಟೆಯಲ್ಲಿ ಅಲ್ಲಿ ಒಂದು ಮೆಗಾ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ಈಗಾಗಲೇ 3.5 ಕೋಟಿ ಹಣ ಕೊಟ್ಟಿದ್ದೀನಿ ನಾನು, ಇನ್ನೂ ಕೊಡಬೇಕು. ಅಲ್ಲಿ ಕೂಡ ಒಂದು 40 ಅಂಗಡಿಗಳನ್ನು ಮಾಡಬೇಕು ಮತ್ತು ಅಲ್ಲಿ ಯಾರು ರಸ್ತೆ ಬದಿ ಕುಂತು ಮಾರ್ತಿದ್ರು ಅವ್ರಿಗೂ ವ್ಯವಸ್ಥೆ ಮಾಡಬೇಕನ್ನೋ ಆಸೆ ಇಟ್ಕೊಂಡು ನಿನ್ನೆನೇ ಅಡಿಗಲ್ಲು ಹಾಕಿದೆ ರಾತ್ರಿನೇ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಬಿಜಾಪುರಕ್ಕೆ ಹೋಗ್ತಕ್ಕಂಥ ಜನ ಎಲ್ಲರೂ ಬಾಗೇವಾಡಿಯಲ್ಲೇ ಉಳಿಬೇಕು. ಮಾತೆತ್ತಿದ್ರೆ ಮನಗುಳಿಯವರು ಬಾಗೇವಾಡಿಯವರು ಬಿಜಾಪುರಕ್ಕೆ ಹೋಗಿ ಮನೆ ಕಟ್ತಿದ್ರು. ಆದರೆ ಇವತ್ತು ಯಾರೂ ಬಿಜಾಪುರಕ್ಕೆ ಹೋಗುವ ಆಸೆನೇ ಮಾಡಂಗಿಲ್ಲ. ಯಾಕಂದರೆ ಬಿಜಾಪುರಕ್ಕೆ ಹೋದ್ರೆ 14 ದಿವ್ಸಕ್ಕೊಮ್ಮೆ ನೀರು ಬರಕತ್ತದ. ಮತ್ತೆ 12, 13, 14, ನಂಬಲ್ಲಿ ಅಟ್ಲೀಸ್ಟ್ 3 ದಿವ್ಸಕ್ಕರೆ ಹೋಗ್ತದಿಲ್ಲಪ್ಪ, ಕಂಟಿನ್ಯೂ ಬರ್ತದ. ನಾ ಏನೋ 3 ದಿವಸ ತಿಳ್ಕೊಂಡಿದ್ದೆ, ದಿವಸ ನೀರು ಬರ್ತದೆ. ಮತ್ತು ಯಾರೂ ಚರಗಿ ತೊಗೊಂಡು ಹಿಡ್ಕೊಂಡು ಅಡ್ಡಾಡೋ ಕೆಲಸನೂ ಇಲ್ಲ ಈಗ. ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲೇ ಶೌಚಾಲಯ ಕಟ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಮಾಡಿದ್ದೀವಿ. ಜೊತೆಗೆ ಎಲ್ಲ ಹಾಸ್ಟೆಲ್ಗಳನ್ನು ನಾವು ತಂದಿದ್ದೀವಿ. BCM hostel ಇರ್ಬೋದು, SC ST hostel ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ ಇರ್ಬೋದು, ಮೊರಾರ್ಜಿ ಶಾಲೆ ಇರ್ಬೋದು, ಮೈನಾರಿಟಿ ಹಾಸ್ಟೆಲ್ ಅಬ್ದುಲ್ ಕಲಾಂ ಶಾಲೆ ತರ್ತಾ ಇದ್ದೀವಿ. ಇವೆಲ್ಲ ಬರೋದ್ರಿಂದ ನಮ್ಮ ಮಕ್ಕಳು ಬೇರೆ ಊರಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಬಿಜಾಪುರ್ನಲ್ಲಿ ಎಲ್ಲಿ ಕಟ್ಟದೇ ಇರತಕ್ಕಂಥ ಕಲ್ಯಾಣ ಮಂಟಪ ಎಲ್ಲಾದರೂ ಕಟ್ಟಿದ್ರೆ ಅದು ಬಸವನ ಬಾಗೇವಾಡಿಯಲ್ಲಿ. ನಿಮ್ಗೆ ಹೇಳ್ಬೇಕು, ನಾವಿನ್ನ ಉದ್ಘಾಟನೆ ಮಾಡಿಲ್ಲ, ನೀವೆಲ್ಲ ಉಪಯೋಗ ಮಾಡಕತ್ತೀರಿ. ಭಾಳ ಸಂತೋಷದ ಸಂಗತಿ ಏನಪ್ಪ ಅಂದ್ರೆ ಮುಸಲ್ಮಾನರು ಭಾಳ ಉಪಯೋಗ ಮಾಡ್ತಾರೆ.
ಅದು ಒಂದು ಒಳ್ಳೆತನ ಅಲ್ಲಿ. ಎಷ್ಟೋ ಮುಸಲ್ಮಾನರ ಲಗ್ನ ಅಲ್ಲೇ ಆಗ್ತಾ ಇದೆ ಇವತ್ತು. ಆದರೆ ಇದು ಆದಮೇಲೆ ಅಲ್ಲಿ ಕಡಿಮೆ ಆಗ್ಬೋದು, ನಾ ಇಲ್ಲ ಅನ್ನಂಗಿಲ್ಲ. ಇದನ್ನೂ ಆಗಬೇಕು, ಅದನ್ನೂ ಉಳಿಬೇಕು. ಇವೆಲ್ಲ ಅಭಿವೃದ್ಧಿ ಕೆಲಸ ಆದರೆ ನಮಗೂ ಕೂಡ ಒಂದು ಒಳ್ಳೆಯ ಹೆಸರು ಬರ್ತದೆ, ಸಮಾಜದಲ್ಲಿ ಈ ಊರು ಗುರುತಿಸ್ತಕ್ಕಂಥ ಕೆಲಸ ಆಗ್ತದೆ. ಆದರೆ ಬಹುದಿನಗಳ ಒಂದು ಕನಸಿತ್ತು, ಬಸವನ ಬಾಗೇವಾಡಿಯನ್ನು ಪ್ರಾಧಿಕಾರ ಮಾಡ್ರಿ ಅಂತೇಳಿ. ಈಗ ತಾನೇ ಬಳಗಾನೂರ್ ಸರ್ ಅವ್ರು ಹೇಳಿದರು, ನೀವ್ಯಾರೂ ಸಿದ್ದರಾಮಯ್ಯ ಕರೆದಿಲ್ಲ, ನಾ ಕರೆದೀನಿ ನಿಮ್ಮ ವತಿಯಿಂದ. ಆದರೆ ಅವ್ರು ಬರ್ತೀನಂತ ಒಪ್ಪಿದ್ದಾರೆ. ಅವ್ರು ಬಂದಾಗ ಒಂದು ಎರಡಲ್ಲ, ನೂರಾರು ಕಟ್ಟಡಗಳ ಉದ್ಘಾಟನೆ ಅದಾವ ನಮ್ಗೆ. ಈಗ ನೀವು ನೋಡಿದ್ರಿ, ಮುತ್ಗಿ ರೋಡಿಗೆ SC office, superintendent engineer office ಆಲ್ಮಟ್ಟಿಯಲ್ಲಿ 40-50 ವರ್ಷದಿಂದ ಇತ್ತು. ಅದನ್ನು ಕಿತ್ಕೊಂಡು ತಂದು ಒಂದು ಮಿನಿ ವಿಧಾನಸೌಧನೂ ಅದಕ್ಕಿಂತ ಕಡಿಮೆ ಇರ್ತದೆ ಅಂಥ ಕಟ್ಟಡ ಕಟ್ಟಿ ನೋಡಿರೇನಿಲ್ಲೋ ಗೊತ್ತಿಲ್ಲ. ಅದು ಈಗ ಸದ್ಯ ಆ ಕಚೇರಿನೂ ಕೂಡ ಶುರು ಮಾಡಿ ನಾನು ಉದ್ಘಾಟನೆ ಮಾಡಿಲ್ಲ. ಎಲ್ಲ SCಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅಲ್ಲೇ ಬರ್ತಾರೆ. ಅವ್ರು ಬಂದರೆ ನಿಮ್ಗೆ ಚಾರ್ ಕುಡಿಯಾಕರೆ ನಿಮ್ಮ ಊರಿಗೆ ಬರ್ತಾರೆ, ಒಂದು ಸ್ವಲ್ಪ ತಿನ್ನಕ್ಕೂ ನಿಮ್ಮ ಊರಿಗೆ ಬರ್ತಾರೆ. ಅದಕ್ಕೆ ಈ ಒಂದೇ ಒಂದು ನಮ್ಮ ಕನಸಿದೆ, ಆದಷ್ಟು ಲಘುನೇ ನಾನು ಅಪ್ಪಾಜಿ ನಾಡಗೌಡರು ವಿಚಾರ ಮಾಡ್ತಾ ಇದ್ದೀವಿ. ಬಸವನ ಬಾಗೇವಾಡಿಗೆ ಒಂದು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಬರಬೇಕನ್ನೋದು ನಮ್ಮ ಅಭಿಲಾಷೆ. ಅವರು ನಾನು ಮಾತಾಡಿದ್ದೀವಿ. ಅದು ಒಂದು ಬಂದರೆ ಇನ್ನೂ ಹೆಚ್ಚಿನ ಶಕ್ತಿ ಬಲ ನಮ್ಮ ಬಾಗೇವಾಡಿಗೆ ಬರ್ತದೆ. ಅಂಥವೆಲ್ಲ ಅಭಿವೃದ್ಧಿ ಕೆಲಸ ಆದರೆ ಈ ಊರು ನಿಜವಾಗ್ಲೂ ಬಸವಣ್ಣನ ಜನ್ಮಭೂಮಿ ಅನ್ನಿಸ್ಕೊಳ್ತದೆ, ಬಸವಣ್ಣನ ಕುರುಹು ಉಳೀತದೆ. ಇನ್ನೊಂದೇನ ಆಸೆ ಇದೆಯಪ್ಪ ಅಂತಂದರೆ, ಬಸವಣ್ಣನ ಕಾಲ್ಮಾನದಲ್ಲಿ ಇರ್ತಕ್ಕಂಥ ಎಲ್ಲ ಆಚಾರ ವಿಚಾರಗಳು ಬಸವನ ಬಾಗೇವಾಡಿಯಲ್ಲಿ ಪ್ರತಿಬಿಂಬಿತ ಆಗಬೇಕು. ಅಂಥ ಕೆಲಸ ಕೂಡ ನಾವು ಭವಿಷ್ಯದಲ್ಲಿ ಮಾಡ್ತಕ್ಕಂಥ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಬೇಕು, ನಿಮ್ಮ ಆಶೀರ್ವಾದ ಬೇಕು. ಇವತ್ತು ಭಾಳ ದಿವಸದಿಂದ ಈ ಶಾದಿ ಮಹಲು ಕಟ್ಟಬೇಕಂತ ನಮ್ಮ ಆಸೆ ಇತ್ತು. ಆದರೆ ಸಮಾಜದ ಹಿರಿಯರು ಯಾರೂ ಜಾಗ ಕೊಡ್ತೀನಿ ಅನ್ನಲಿಲ್ಲ. ಆದರೆ ಕೊನೆಗೆ ನಮ್ಮ ಅಲ್ತಾಫ್ ಸರು, ಕಮಾಲ್ ಅವರು, ಎಲ್ಲ ಬಳಗಾನೂರ್ ಸರು ಮತ್ತು ಇಲ್ಲಿ ಡಾಕ್ಟ್ರು ಎಲ್ಲರೂ.